वही कौन है? कज़ुमा। वही कौन है? नॉर्मल। नॉर्मल। न्यू लॉ मैडी रेंगरी। न्यू लॉ मैडी रेंगरी। इन्हें मैडी लेकिन नहीं मारता। डायरेक्ट कज़ुमा ना। आई ना किंतु सोमवार ने लंदन नहीं देखा था कि अमाप पायलट। कज़ुमा। यूं तो ये किन्नर ने चेते चेते किया। वह गला मंडे।

ಕರೆಯದೇ ಅಂತ ಚಿನ ಬಡ್ಡಿ ಬಸಮ್ಮ ಅಲ್ಲಿ ಪ್ಲಾನ್ ಬರ್ಗೊಳ್ಳೆ ಬಡ್ಡಿ ಬಸ್ಲಿ ಮಾಡಾಕ್ ಬಂದ ಹುಟ್ಟರು ಆ ಮಂಗನ ಅನ್ಸಂಗಿಲ್ಲ ಮುಟ್ಟಿರ ಮಾಸು ಅಂತ ತ್ರಿಲಂಗ ಸುಂದ್ರ ನೀರುವಾಗ ನಿನ್ನ ಕೈ ಇರುಗನ್ನಯಾಗಂಜ್ ಯಾವ ಮುಗುದ ಹಾಗೆ ಇಬ್ರು ರಾಸಲಿ ಆಗಿ ಇಬ್ರು ಸಣ್ಣ ಕೂಡಿ ಬಿಡ್ತಾಳೆ ಇವಾಗ ಎಲ್ಲ ಮೂರು ಬಿಟ್ಟು ನಿಂತೇವೆ ನಾವು ತಮಗೆ ಇಕ್ಕೆನೇ ಕೊನೆ ನಿನ್ನ ಕಣ್ಣಗೆ ನನ್ನ ಹಾಕಿ ನಿನ್ನ ಓಹೋ ಹೋ ಹೋ ಸಾಪ್ಲೇ ಸಾಪ್ಲೇ ಎ ಬಂದಿನಿ ಯಾರು ಏ ತಿಂಡಿನ ಬಳಗೆ ಬಾ ಬಾ ಇನ್ನ ಸ್ವಲ್ಪ ಬೈಯೆ ಬಸ ಯಾರು ಬಡ ಆತನ ಕಂಟೋನ್ ತಪ್ಪಕತೆ ಇದೆ ಇನ್ ಇನ್ನ ಒಂದ ಅಂತ ಮೊಗ್ಲಾ નાનજીઓ આ મોટો બળા આ હા હા મોટો બળા એના આટલી ઈવનું કસમ લોકક કોબો થાય બસ ટિકરે ના આવોલા મન તાંગ હતી તંડી તંડી હવા ડા કે કિંદ કિંદ જપારા આડે લપ્યા છે

ಮೈ ಗಾಡ್ತಿ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿರವ್ ಈ ಕ್ಯಾರು ಬೀರವಲ್ಲ ಅಲ್ಲ ಕಲ್ಲವ ಯಾರ್ಯಾರು ಬರ್ತಾರ ಇಲ್ಲಿ

இ இ நம்ம கொன்னாத அண்ணன் அதரல அல்ல மாமா டாலய் ஐ மாமா ஓ மாமாரி மாமா உ புசி மடோடானான பிரீட்டிட இருக்கு என்ன கால் இருக்கு தேர்க்கோட படக்கு கூளgetElementById மொதாதான் கோரே கேளு நீ குடுдила கோரே கேளு நீ குடுдила அங்காய் கோரே अय्यो नेमू गदमा कावंट रे हेन रे अय्यो रंगू ಅಂತ ನೋಡ್ರಿ अय्यो रंगू चारो आते पण नु कड पो टिंडा मा कानाका मा टिंडा मा हाले हेकते नेवर कड बाहर कर मदर नेम सरيني हदन

ಹ್ಞೂ ಯಾಕ ರೀ ದೊಡ್ಡಣ್ಣ ಅಣ್ಣ ಅಂತೀನಿ ಹಾ ದೊಡ್ಡ ಅಣ್ಣ ಅಂದ್ರೆ ದೊಡ್ಡ ಅಣ್ಣ ಆಕೈತೆ ಸಣ್ಣ ಅಣ್ಣ ಅಂದ್ರೆ ಸಣ್ಣ ಆಕೈತಿ ರಂಗು ಇದು ಯಾವುದು ಬೇಡ ಬೇಡ ಬರೀ ದೊಡ್ಡ ಅಂದ್ಬಿಡ್ಸಾಕಲ್ಲ ನನಗೆ ಹಂಗೆ ಅನ್ನ ಹೋಗಲ್ಲ ಯಾಕಂದ್ರೆ ನಿಮ್ಮ ನಿಮ್ಮ ಹೆಸರು ದೊಡ್ಡ ಅಣ್ಣ ಅಂತೇಳಿ ಹೌದು ಹೌದು ಆಯ್ತು ಬಿಡು ನೀಟ್ ಮಾಡ್ಸೀಗಪ್ಪ ಹಾಮೇಲೆ ನಾನು ಏನೋ ಪ್ರೀತಿ ನಾ அய்யோ நன் பங்கார இஸ்ட் பிரீத்தி யாவ் நினைக்கிறேன்